ನಾನು ಇವತ್ತು ಬದುಕಿದ್ದೀನಿ, ಕೈ ಕಾಲು ಉಳ್ಕೊಂಡಿದ್ದೆ ಅಂತ.
ಅಯ್ಯೋ ದೇವ್ರೆ,
ಯಾಕಂದ್ರೆ ಉಪ್ಪಿ ಸರ್ ಏನೋ ಒಂದು ಮಾಡ್ಬಿಡ್ತಾ ಇದ್ರು, ಆ ಥರದ್ದೊಂದು ಸೀಕ್ವೆನ್ಸ್ ಆಯ್ತು. ಮೇಡಮ್ಮು ಒಂದು ಸೀನಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ರು, ಅಲ್ಲಿ ಕಪ್ ಅಂಡ್ ಸಾಸರ್ ಇರುತ್ತೆ, ಆ ನೀವು ಟ್ರೈಲರಲ್ಲಿ ನೋಡಿರ್ಬೋದು, ಅದು ಒಡೆದೋಗುತ್ತೆ.
ಅದು ಟ್ರೇಲರ್ ಅಲ್ಲಿ ಇದೆ ಅಲ್ವಾ?
ನಾನು ಒಂದು ಪ್ರೇ ಮಾಡಿ ಮತ್ತೆ ನನ್ನೊಂದು ಟಾರ್ಗೆಟ್ ಇತ್ತು, ಅದನ್ನ ದೂರದಿಂದ ನಿಂತ್ಕೊಂಡು ಒಂದು ಕಲ್ಲು ಕ್ಯಾಟ್ರಬಿಲ್ಲಲ್ಲಿ ಹೊಡಿಬೇಕಾಗಿತ್ತು. ಅದನ್ನ ಏನಾದ್ರೂ ಮಿಸ್ ಆಗಿ ಅದು ಪೀಸಸ್ ಹೋದ್ರೆ ಮೇಡಮ್ಗೆ ಕಣ್ಗಾಗಿರ್ಲಿ ಮತ್ತೆ ಅದು ತುಂಬಾ ಡ್ಯಾಮೇಜ್ ಆಗ್ಬಿಡ್ತಾ ಇತ್ತು. ನನಗೆ ತುಂಬಾ ಭಯ ಇತ್ತು, ಬಟ್ ನಾನು ಕಾನ್ಫಿಡೆಂಟ್ ಇದ್ದೆ ಅದನ್ನ ಹೊಡಿತೀನಿ ಅಂತೇಳಿ ದೂರದಿಂದ, ಯಾಕಂದ್ರೆ ಅದು ಸಿಡಿಯುವಂಥ ಒಂದು ಚಾನ್ಸಸ್ ಇತ್ತು. ಬಟ್ ಮೇಡಮ್ ಅವರು ನನ್ನ ಬಿಲೀವ್ ಮಾಡಿದ್ರು. ಬಟ್ ನಾನು ಆ ಟಾರ್ಗೆಟ್ನ ಹೇಗಾದ್ರೂ ಮಾಡಿ ಇದು ಫಿನಿಶ್ ಮಾಡಲೇಬೇಕು ಅಂತ ಹೇಳಿ ಮಾಡಿದೆ. ಸಿನಿಮಾದಲ್ಲಿ ಅದು ರಿಯಲಿಸ್ಟಿಕ್ ಆಗಿ ಬಂದಿದೆ, ಅದು ಸಿ ಜಿ ಅಲ್ವೇ ಅಲ್ಲ. ಸೊ ಇಲ್ಲಿ ನಾನು ಬಚಾವಾದೆ ಅಂತ ಹೇಳಿದೆ. ಮೇಡಮ್ ಮೇಡಮ್ಗೆ ಹೇಳೂ ಇರಲಿಲ್ಲ ಅವ್ರಿಗೆ, ಮಾಡ್ತೀನಿ ಅಂತ ಹೇಳಿದ್ದೆ.
ಇವ್ರು ನಮ್ಗೆ ಹೇಳಲಿಲ್ಲ ಅದು ನೀವು ಮಾಡ್ತೀರಾ ಅಂತ. ನಮ್ಗೆ ನಿಜವಾಗ್ಲೂ ಶಾಕ್.
ಅವ್ರೇನೋ ಸಿ ಜಿ ಮಾಡ್ಕೋತಾರೆ ಬಿಡಿ ಅಂದಿದ್ರು, ನಿಜವಾಗ್ಲೂ ಗ್ಲಾಸ್ ಹೊಡೆದಾಕಿದ್ದೆ ದೂರದಲ್ಲಿ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲದೇನೆ ನಾವು ಮಾಡಿದ್ದೀವಿ ಅಂತ ಹೇಳಿದ್ರೆ ಎಂತೆಂಥ ರಿಸ್ಕ್ ಎಲ್ಲ ತಗೊಂಡಿದ್ದೀವಿ. ಸೊ ಈ ಎಲ್ಲ ಎಫರ್ಟು ಸಿನಿಮಾ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸಿನಿಮಾದಲ್ಲಿ.
ಎಲ್ರಿಗೂ ನಮಸ್ಕಾರ. ತುಂಬ ಧನ್ಯವಾದ ಇವತ್ತು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀರಾ, ಇಷ್ಟೊತ್ತು ಕಾಯ್ಕೊಂಡು ನಮ್ಮ ಮಾತುಗಳೆಲ್ಲ ಕೇಳಿಕೊಂಡು. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಕಮರು ಟು ಟು ತುಂಬಾ ಸ್ಪೆಷಲ್, ಯಾಕಂದರೆ I think it can be compared to any any Hollywood movie, any Bollywood movie, any very good Korean movie. Technically, story wise, ಪ್ರತಿ ರೀತಿಯಲ್ಲಿ ಇದು it's at par with any movie that you have seen internationally ಅಂತ ನನ್ನ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. Because ಎಲ್ಲರೂ ಕನ್ನಡದಲ್ಲಿ ಕ್ವಾಲಿಟಿ ಯುನೋ ಹೀಗೆ ಇದೆ, ಹಾಗೆ ಇದೆ, ಅದಕ್ಕೆ ಯುನೋ ಓ ಟಿ ಟಿಯಲ್ಲಿ ಸಿನಿಮಾಗಳು ಬರಲ್ಲ ಅಂತ ಒಂದು ಸುದ್ದಿ ಇದೆ. ಬಟ್ ಖಂಡಿತ ನಮ್ಮೆಲ್ಲರದ್ದು ಪ್ರಯತ್ನ, especially after certain movies that have come, that ಖಂಡಿತ ಕನ್ನಡ ಇಂಡಸ್ಟ್ರಿ ಕ್ವಾಲಿಟಿ ನಾವು ಕಾಂಪ್ರಮೈಸ್ ಮಾಡಲ್ಲ. ಆ್ಯಂಡ್ ಖಂಡಿತ ನಾವು ಒಳ್ಳೆ ಕ್ವಾಲಿಟಿ ಫಿಲ್ಮ್ಸ್ ಮಾಡಬಹುದು, ಮಾಡ್ತೀವಿ. ನಮ್ಮ ಹತ್ರ ಒಳ್ಳೆ ರೈಟರ್ಸ್ ಇದೆ, ಆ್ಯಕ್ಟರ್ಸ್ ಇದೆ ಅಂತ ಒಂದು ಒಂದು I think this is one very good example and I am very proud to be a part of this film. Definitely ನನಗೆ ಪರಮೇಶ್ ಅವರು ಅಪ್ರೋಚ್ ಮಾಡಿದಾಗ ನಾನು ಕಮರು ಟು ಚೆಕ್ ಪೋಸ್ಟ್ ಬಗ್ಗೆ ಕೇಳಿದೆ, ನಾನು ನೋಡಿರಲಿಲ್ಲ ಮೂವಿನ. ಬಟ್ ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು ದಟ್ ಅವ್ರು ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನಾನು ಹೇಳಿದೆ, ಟೆಕ್ನಿಕಲಿ ನೀವು ಚೆನ್ನಾಗಿ ಮಾಡಿ, because ಅದು ತುಂಬ ಇಂಪಾರ್ಟೆಂಟ್. ಆ್ಯಕ್ಟರ್ಸ್ ನಾವೆಲ್ಲರೂ ಒಂದೊಂದು ಹಂತದಲ್ಲಿ ನೀವು ನಮಗೆ ಡೈರೆಕ್ಟ್ ಮಾಡಿದರೆ ನಾವು ಆ್ಯಕ್ಟಿಂಗ್ ಮಾಡ್ತೀವಿ, ಚೆನ್ನಾಗಿ ಕಾಣಿಸ್ಕೊತೀವಿ, but the you know the presentation of the film is important. ನೀವು ಕತೆ ಹೆಂಗೆ ಹೇಳ್ತೀರಾ ಅಂತ important. I think first time astral travelling you know big screen ಮೇಲೆ ಕಾಣಿಸ್ಕೊತಾರೆ in in Kannada film. And definitely ಎಲ್ಲರೂ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ, including Swami, Rajani. It was a pleasure working with you guys. Ashwath sir, it was an honour. And ನಮ್ಮ ಸಿನಿಮಾಟೋಗ್ರಫರ್ ಪ್ರಜ್ವಲ್ ಅವರು ತುಂಬ you know he's done a brilliant job. So ಎಲ್ಲರೂ ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಮೂವಿ ಬಂದಿದೆ. ಸೊ ದಯವಿಟ್ಟು ನೀವೆಲ್ಲರೂ ಆಗಸ್ಟ್ ಫಸ್ಟ್ ಈ ಚಿತ್ರನ ಬಂದು ಥಿಯೇಟರ್ಸಲ್ಲಿ ನೋಡಿ, ಸಪೋರ್ಟ್ ಮಾಡಿ, because ಖಂಡಿತ ಆ ಸಪೋರ್ಟ್ ನಮಗೆ ಬೇಕು, ಎಸ್ಪೆಷಲಿ ಈ ಟೈಮ್ನಲ್ಲಿ. And I have done many ghost movies, but ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿರಲಿಲ್ಲ, ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್. ಸೊ ಇದು ಮಾಡಿ ತುಂಬ ಖುಷಿ ಆಯಿತು.
I think I am looking very different in this film, and it credit goes to Shweta Paramesh ಅವರು, because ತುಂಬ ವರ್ಕ್ ಮಾಡಿದ್ವಿ ಲುಕ್ ಆ್ಯಂಡ್ ಫೀಲ್ನಲ್ಲಿ. ಸೊ ಹಾಗಾಗಿ ತುಂಬ ಡಿಫ್ರೆಂಟಾಗಿ ಬಂದಿದೆ ಅಂತ, ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. I think ನೀವು ಟ್ರೇಲರ್ ನೋಡಿದ್ದೀರಾ, ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು. So please bless bless the entire team and come and support us in the theatres. Thank you so much.